ದೇವನೂರು ಶ್ರೀಮದ್ ನಿರಂಜನ ಗುರುಮಲ್ಲೇಶ್ವರ ಮಹಾಸಂಸ್ಥಾನ ತ್ರಿವಿಧ ದಾಸೋಹ ಮಠ. ದೇವನೂರು ಮಠ, ನಂಜನಗೂಡಿನ ಹತ್ತಿರ.
ಸರ್ ಬನ್ನಿ, ಎಲ್ಲಿ ಊಟ ಆಗಿದೆಯಾ?
ಊಟ ಆಯ್ತಾ ಸರ್? ಇಲ್ಲ ಸರ್, ಇಲ್ಲಿ ತಾನೇ ಊಟ ಆಯ್ತು.
ಅಲ್ಲೇ ಅಲ್ಲೇ ಮಾಡ್ಕೊಳ್ಳಿ. ಅವ್ರಿಗೆ ಮಾತಾಡಿ ಹಾಕೊಂಡು ಕಡೆ ಕಾಯಿಸ್ಕೊಂಡ್ರೆ ಆಯ್ತಲ್ಲ. ಹಾಂ, ಚಮನ ಒಂದು ಮೂರು ನೀರು ಮಾಡಿ ಮುಂದಕ್ಕೆ ಹಾಕ್ಬಿಟ್ರೆ ಆಯ್ತು, ಕಾಯ್ತಾರೆ. ಹಾಂ, ಅದಕ್ಕೆ ಇಲ್ಲಿ ಉರಿ ಹಾಕೊಂಡ್ರೆ ಮಾಡ್ಕೋಬೋದು ಬಂದರೆ ಅದಕ್ಕೆ.
ಕೊಡಲ್ಲ ಅದಕ್ಕೆ.
ಅವರು ಚೋಳಂಗ ಅಂತ ಅಲ್ಲಿ ಅವ್ರ ಜನ್ಮಸ್ಥಳ
ಹೇಳಿ ಸರ್, ಹೇಳ್ತಾ ಹೋಗಿ.
ಅಲ್ವಾ. ಅಲ್ಲಿಂದ ಅವರು ಮೈಸೂರಿಗೆ ಅವ್ರ ತಂದೆ ತೀರ್ಕೊಂಡ್ಮೇಲೆ ಮೈಸೂರಿಗೆ ಬರ್ತಾರೆ ತಾಯಿ ಜೊತೆ. ಅಲ್ಲಿ ಇಪ್ಪತ್ತು ವರ್ಷ ಅಲ್ಲಿದ್ದರು ಅಲ್ಲಿ. ಆಮೇಲೆ ಇಲ್ಲಿ ಮೈಸೂರಲ್ಲಿ ಇರಬೇಕಾದ್ರೆ ಅವರು ಹರಿಕತೆ ಮಾಡುವಾಗ ಒಡೆವುಲ್ಲ ಬಂಕಣ್ಣನ ಶರಣರ ಕತೆ ಓದ್ತಾರೆ. ಆವಾಗ ಅವರು ಶರ ಒಡೆವುಲ್ಲ ಬಂಕಣ್ಣನವರು ತಮ್ಮ ಶಿರಸ್ಸನ್ನೇ ಕತ್ತರಿಸಿ ಆರತಿ ಮಾಡಿ ಅಮ್ ತಿರ್ಗಿ ಅಂಟಿಸ್ಕೋತಾರೆ. ಆ ರೀತಿ ಒಂದು ಕಥೆಯಲ್ಲೆಲ್ಲ ಓದ್ತಾರೆ. ಆಗ ಗುರುಮಲ್ಲೇಶ್ವರು ಇನ್ವೈಟ್ ಮಾಡಿರ್ತಾರೆ ಅಲ್ಲಿಗೆ. ಆಗ ಅಂದು ಆ ರೀತಿ ಇದ್ದರು ಮಾ ಶರಣರು ಈಗಿಲ್ಲ ಅಂತೇಳಿ ವ್ಯಂಗ್ಯವಾಗಿ ಮಾತಾಡಿದಾಗ, ಈಗಲೂ ಇದ್ದಾರೆ ಬೂದು ಮುಚ್ಚೋದು ಕೆಂಡದ ಥರ ಅಂತೇಳಿ ಆಗ ತಮ್ಮ ಕರಳನ್ನೇ ಪಾವ ಬಗೆದು ಕತ್ತಿಗೆ ಮಾಲೆ ಹಾಕೋತಾರೆ. ಆಗ ಮಾ ಅವ್ರ ಯಾವ ತಾಯಿ ಕರೆದು ಅದಕ್ಕೆ ಅವ್ರ ಗುರುಗಳ ಹೆಸ್ರು ಹೇಳಿ ಭಸ್ಮ ಹಾಕ್ಬಿಟ್ಟು ಹಚ್ಬಿಡ್ತಾರೆ. ಅದು ಮಾಮೂಲಿ ಉದರ ಆಗುತ್ತೆ, ಅಂದರೆ ಹೊಟ್ಟೆ ಮಾಮೂಲಿ ಆಗೋಗುತ್ತೆ. ಆ ಈ ವಿಷಯ ಮಹಾರಾಜರಿಗೆ ಗೊತ್ತಾಗುತ್ತೆ, ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೆ. ಆಮೇಲೆ ಅವರು ಅರಮನೆ ಕರ್ಕೋತಾರೆ.
ಕರ್ಕೊಂಡು ಮುತ್ತುರತ್ನ ತುಂಬಿಕೊಟ್ಟಾಗ ಇದು ಪ್ರಜೆಗಳದ್ದು ಸೊತ್ತು, ನೀನು ಯುದ್ಧ ಮಾಡಿ ದೋಚೆ ಇರೋದು, ಇದು ಬೇಡ, ನೀನು ಏನೋ ಸ್ವಂತ ದುಡಿದು ಕೊಡಾಗಿದ್ದರೆ ಕೊಡು ಅಂತೇಳಿ. ಆಗ ಅವರು ಕಮ್ಮಾರ ಹಿಂದೆ ಕಬ್ಬಣ ಹಾಕ್ಕೊಡ್ತಿದ್ರಲ್ಲ, ಆಗ ಅವ್ರ ಹತ್ರ ನೈಟು ಮಹಾರಾಜರ ಡ್ರೆಸ್ ಕಳದು ಮಾಮೂಲಿ ನಮ್ಮ ಡ್ರೆಸ್ನೇ ಹಾಕೊಂಡೋಗಿ ಆಗ ಅವರು ಒಂದು ಆಣೆ ತಂದು ಕೊಡ್ತಾರೆ. ಹಾಗೂ ಮಹಾರಾಜರು ನಂಬಲ್ಲ ಗುರುಮಲ್ಲೇಶ್ವರು, ಮಹಾರಾಜರು ಕೆಲಸ ಮಾಡಲ್ವಲ್ಲ. ಆಗಾಗ ಎರಡು ಕೈ ತೋರಿಸ್ತಾರೆ, ಆಗ ಎರಡು ಕೈ ಒಪ್ಪಳ ಬಂದಿರ್ತವೆ. ಆಗ ಆಮೇಲೆ ನಂಬ್ಕೊಂಡು ಈಸ್ಕೊತಾರೆ. ಆಮೇಲೆ ಅವರು ತಿರ್ಗಿ ಅವರು ಮಠಕ್ಕೆ ಬಂದಾಗ ಇಲ್ಲಿ ಪಟೇಲ್ರ ಮನೆ ಅಂತಿದೆ, ಅವ್ರ ಹೆಂಗಸರಿಗೆ ಅದೇ ದೆವ್ವ ಅಂತಿದೆ, ಅಲ್ಲಿ ಹಿಡ್ಕೊಂಡಿರುತ್ತೆ ಅದು. ಆಮೇಲೆ ಶಂಕರಮ್ಮ ಅಂತ ಅವ್ರ ಹೆಂಡತಿ ಹೆಸರು. ಆಮೇಲೆ ಆ ದೆವ್ವನೇ ಹೇಳ್ತಂತೆ, ಇಂಥವ್ರು ಬಂದರೆ ನಾನು ಗುರುಸ್ವಾಮಿ ಅಂತ ಅಲ್ಲ ಅವರೇ, ಅಲ್ಲಿ ಹೋದರೆ ನಾನು ಅವ್ರು ಬಂದರೆ ಕರ್ಕೊಂಬ ಹೊರಟೋಯ್ತೀನಿ ಅಂತ. ಆಗ ಪಟೇಲ್ರ ಮನೆಯವ್ರು ಹೋಗಿ ಅಲ್ಲಿ ಶಂಕರಮ್ಮ ಅಂತ ಅವರು ವಾಸ ಇದ್ದರು ಅವ್ರ ಮನೆಯಲ್ಲಿ. ಮಠದಿಂದ ಅಲ್ಲಿ ದಿನ ಡೈಲಿ ಪ್ರಸಾದಕ್ಕೆ ಹೋಗ್ತಿದ್ರು. ಆಗ ಅವ್ರ ಮನೆಗೆ ಹೋಗಿ ಕರ್ಕೊಂಬರ್ತಾರೆ. ಆಗ ಅಲ್ಲಿ ಪ ಮಠಕ್ಕೆ ದೇವನೂರಿಗೆ ಬಂದಮೇಲೆ ಅವ್ರ ಮ ಪಟೇಲ್ರ ಮನೇಲಿ ಅದು ಅದು ನಿವಾರಣೆ ಆಗುತ್ತೆ. ಆಮೇಲೆ ಒಂದು ಮನೆ ಕೊಡ್ತಾರೆ, ಹಳ ಮಠ ಅಂತ ಈಗಲೂ ಇದೆ ಅದು, ಅಲ್ಲಿ ಹೋಗಿ ವಾಸ ಮಾಡ್ಬೋದು ಇದ್ದರು. ಆಮೇಲೆ ಇಲ್ಲಿ ಐಕ್ಯ ಆದಮೇಲೆ ಗದ್ದಿಗೆ ಮಾಡಿ ಅವ್ರನ್ನ ದಾಸೋಹನ ಮತ್ತು ಅವ್ರು ಇರೋ ತನಕ ಅವ್ರೀಗ ನೂರಿಪ್ಪತ್ತೇಳು ವರ್ಷ.
ಎಷ್ಟು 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 ವರ್ಷ ಆಯ್ತು ಸ್ವಾಮಿ?
ಹ್ಞೂ
ಇದು ಅರಮನೆಯ ರೀತಿ ಕಾಣ್ತಾ ಇದೆ ಅಲ್ಲ ಇದೆಲ್ಲ?
ಹ್ಞೂ ಎಲ್ಲ ಎಲ್ಲ ಭಕ್ತರು ಕಟ್ಸೋದು ಅವಾಗೆಲ್ಲ.
ಭಕ್ತರು ಕಟ್ಟಿಸಿದ್ದು. ಮಹಾರಾಜರಿಂದ ಏನಾದರೂ ಕೂಡ ಸಹಾಯ ಆಯ್ತಾ?
ಜಮೀನು ಕೊಟ್ಟಿದ್ರು ಆಗ.
ಜಮೀನು ಕೊಟ್ಟಿದ್ದಾರೆ. ಈಗಲೂ ಜಮೀನು ಇದೆಯಾ ಅದು?
ಇದೆ ಇದೆ ಐವತ್ತು ಎಕರೆ ಇದೆ.
ತಮ್ಮ ಹೆಸರು?
ಶಿವಕುಮಾರ್ ಬೇಲ ಪೂಜೆ ಮಾಡೋರು ನಾವು. ಒಂದು ನಿಮ್ಮ ಕಾಲ್ ಕಂತೆ ಭಿಕ್ಷಾ ಮಠ ಅಂತ ಈಗಲೂ ಮಾಡಿದ್ದಾರೆ. ಈ ನಾನ್ನೂರೈವತ್ತು ಬ್ರ್ಯಾಂಚ್ ಇದೆ ಮೈಸೂರು ನಗರ ಎಲ್ಲ.
ಓ ಓಕೆ.
ಅವ್ರು ಮಾಡೋದು ಮೇಯ್ನು ಕುದೇರು, ಬ ಬದನಗುಂಟೆ ಮತ್ತು ಅದು ಕಾಮಗೆರೆ ನಾಗಪ್ಪನವ್ರೂರು, ಅಲ್ಲಿ ಅವ್ರು ಸ್ಥಾಪನೆ ಮಾಡೋದು ಮಠನೇ ಅದು.
ಕುದೇರ್ ಮಠ
ಕಂತೆ ಭಿಕ್ಷೆ ಈಗಲೂ ನಡೀತಾ ಇದೆ ಅಲ್ಲಿ. ಅಂದರೆ ಕಂತೆ ಭಿಕ್ಷೆ ಗೊತ್ತಲ್ಲ, ಮನೆ ಮನೆಗೆ ಹೋಗಿ ಆಹಾರ ಪದಾರ್ಥ.
ಗೊತ್ತು ಗೊತ್ತು. ನಾನು ಜೆ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿದ್ದೀನಿ ಐದು ವರ್ಷ.
ಹಾಗಾಗಿ ಅದು ಇಸ್ಕೊಂಬಂದು ಯಾವುದೇ ಭೇದ ಭಾವನೆ ಇಲ್ಲದೆ ತಂದನ್ನು ಹಂಚಿಬಿಡೋದು ಅನಾಥಗರೆ. ಯಾಕೆಂದರೆ ಬಂದಾಗ ಏನು ಊಟ ತಿಂಡಿ ಆಗಿ ಇರಲಿಲ್ವಲ್ಲ, ಯಾವುದೇ ಟೈಮಲ್ಲಿ ಎಷ್ಟೇ ಜನ ಬಂದರೂ ಅದನ್ನು ಅಲ್ಲಿರತಕ್ಕಂಥ ಸ್ವಾಮೀಜಿ ಅದನ್ನು ವ್ಯವಸ್ಥೆ ಮಾಡ್ಕೊಂಡು ಹೋಗೋರು.
ಬಂದಾಗ ಹೌದು ಹೌದು, ಆಗಿನ ಕಾಲದಲ್ಲಿ
ಅದು ನಿರಂತರವಾಗಿ ಈಗಲೂ ಕೂಡ.
ಚೆನ್ನಾಗಿದೆ ಇಲ್ಲಿ
ಹ್ಞೂ
ಥರ ಮಾಡಿ.
ಇಲ್ಲಿ ಹೇಳಿದವರು. ಹ್ಞೂ ಮಾಡ್ಬೋದು. ಓಹ್ ಮೈ ಗಾಡ್. ದೇವನೂರು ದಾಸೋಹದ ಸ್ಥಳ. ಹಾಂ ಸರ್.
ಇದೆಯಾ ಸರ್? ಹ್ಞೂ.
ಇಲ್ಲೆಲ್ಲ ಅವರೇ.
ಹಾಂ.